ಹೊಸ ವರ್ಷದ ಅಂಗವಾಗಿ ಬೆಂಗಳೂರಿನ ಹಲವು ದೇವಾಲಯಗಳಲ್ಲಿ ವಿಶೇಷ ಪೂಜೆ ನೆರವೇರಿಸಲಾಯಿತು. ವರ್ಷದ ಮೊದಲ ದಿನ ಜನತೆ ದೇವಾಲಯಗಳಿಗೆ ಆಗಮಿಸಿ ಪ್ರಾರ್ಥನೆ ಸಲ್ಲಿಸಿದರು.
ಏನಪ್ಪ ಅಂದರೆ ಭವ್ಯವಾಗಿರ್ತಕ್ಕಂತಹ ಅಯೋಧ್ಯೆ
ದೂರದರ್ಶನದೊಂದಿಗೆ ಮಲ್ಲೇಶ್ವರದ ಲಕ್ಷ್ಮೀ ನರಸಿಂಹ ದೇವಾಲಯದ ಅರ್ಚಕ, ಎಲ್ಲರಿಗೂ ಹೊಸ ವರ್ಷ ಶುಭ ತರಲಿ ಎಂದು ಪ್ರಾರ್ಥಿಸಿ ಪೂಜೆ ಸಲ್ಲಿಸಲಾಗುತ್ತಿದೆ. ಈ ವರ್ಷ ರಾಮಮಂದಿರ ಲೋಕಾರ್ಪಣೆಗೊಳ್ಳುತ್ತಿದ್ದು, ಸುಮಾರು ಐನೂರು ವರ್ಷಗಳ ಬಯಕೆ ಈಡೇರುತ್ತಿರುವುದು ಸಂತಸ ತಂದಿದೆ ಎಂದರು.
ಈ ಒಂದು ಪ್ರತಿಷ್ಠಾಪನಾ ಕೈಂಕರ್ಯಗಳೆಲ್ಲ ನಡೆಯುತ್ತೆ. ಇದು ಹಿಂದೂಗಳಿಗೆ ಭಾಳ ಸಂತೋಷದಾಯಕವಾಗಿರ್ತಕ್ಕಂಥ ಒಂದು ವಿಷಯ. ಹಿಂದೂಗಳಿಗೆ ಅಲ್ಲ, ಇಡೀ ಪ್ರಪಂಚಕ್ಕೆ ಸಂತೋಷದಾಯಕವಾಗಿರ್ತಕ್ಕಂಥ ವಿಷಯ ಅಂತ ಎರಡು ಸಾವಿರದ ಇಪ್ಪತ್ತ್ನಾಲ್ಕು ಒಳ್ಳೆಯದಾಗಲಿ, ಜನಗಳಿಗೆಲ್ಲ ಒಳ್ಳೆಯದಾಗಲಿ ಅಂತೇಳಿ ನರಸಿಂಹನಲ್ಲಿ ಪ್ರಾರ್ಥಿಸ್ತಾ, ರಾಘವಸಿಂಹ ಅಂದರೆ ರಾಮದೇವರ ಹೆಸರು ರಾಘವಸಿಂಹ ಅಂತೇಳಿ ಅವನ ಅನುಗ್ರಹನೂ ಎಲ್ರಿಗೂ ಆಗಲಿ ಅಂತೇಳಿ ಹೇಳ್ಬಿಟ್ಟು ನಾನು ಪ್ರಾರ್ಥನೆ ಮಾಡ್ತಾ ಇದ್ದೀನಿ. ಸರ್ವೇ ಜನಾಃ ಸುಖಿನೋ ಭವಂತು.